ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Nammur Dhwani Newsಗೆ ಸ್ವಾಗತ. ಜಲಯೋಗ ಎರಡ್ ಸಾವಿರದ ಇಪ್ಪತ್ತೈದು ಬೆಳಗಾವಿಯಲ್ಲಿ ಶ್ರದ್ಧೆ, ಸಹಾನುಭೂತಿ ಮತ್ತು ಆರೋಗ್ಯದ ಪವಿತ್ರ ಉತ್ಸವ. ಹೌದು, ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಸ್ವಿಮ್ಮರ್ಸ್ ಕ್ಲಬ್ ಬೆಳಗಾವಿ ಹಾಗೂ ಅಕ್ವೇರಿಯಸ್ ಸ್ವಿಮ್ ಕ್ಲಬ್ ಬೆಳಗಾವಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಜಲಯೋಗ ಎರಡ್ ಸಾವಿರದ ಇಪ್ಪತ್ತೈದು ಎಂಬ ವಿಶಿಷ್ಟ ಯೋಗೋತ್ಸವವು ಕೆಎಲ್ಇ ಸಂಸ್ಥೆಯ ಸುವರ್ಣ ಜೆಎನ್ಎಂಸಿ ಈಜುಕೊಳದಲ್ಲಿ ಅದ್ಧೂರಿಯಾಗಿ ನೆರವೇರಿತು. Transforming Lives ಎಂಬ ಆಶಯ ವಾಕ್ಯದಡಿ ಆಯೋಜಿಸಲಾದ ಈ ವಿಶೇಷ ಕಾರ್ಯಕ್ರಮವು ಯೋಗದ ಪ್ರಾಚೀನ ಪರಂಪರೆಯು ನೀರಿನ ಶಾಂತಿಯೊಂದಿಗೆ ಎಳೆಯಾಗಿ ಮೇಳೈಸಿದ health, harmony and humanityನ ಅಪೂರ್ವ ಉದಾಹರಣೆಯಾಗಿ ಪರಿವರ್ತಿತವಾಯಿತು. ಶ್ರದ್ಧೆ, ಸಹಾನುಭೂತಿ ಮತ್ತು ಸಮಪಾಲು ಆರೋಗ್ಯ ಎಂಬ ಮೌಲ್ಯಗಳಿಗೆ ಕನ್ನಡಿ ಹಿಡಿದಂತೆ ವಿಕಲಚೇತನರು ಹಾಗೂ ಮಹೇಶ್ವರಿ ಅಂಧ ಮಕ್ಕಳ ಶಾಲೆಯ ಅಂಧ ಮಕ್ಕಳು ನೀಡಿದ ಜಲಯೋಗ ಪ್ರದರ್ಶನವು ಪ್ರೇಕ್ಷಕರ ಮನಸ್ಸನ್ನ ನಿಜವಾಗಿಯೂ ಸ್ಪರ್ಶಿಸಿತು. ಜೀವನದ ಸವಾಲುಗಳ ನಡುವೆಯೂ ಅವರು ತೋರಿದ ಧೈರ್ಯ, ಸಮತೋಲನ ಮತ್ತು ನವಚೈತನ್ಯ ಎಲ್ಲರಿಗೂ ಪ್ರೇರಣೆಯಾಗಿದೆ. ಆರು ವರ್ಷದ ಬಾಲ ಪ್ರತಿಭೆಗಳು ಜೇನು ಹೊಂದಕಟ್ಟಿ ಮತ್ತು ಅಥರ್ವ ಕಮ್ಮಾರ್ ಅವರು ತೋರಿಸಿದ ನಿಸ್ಸೀಮ ಆತ್ಮವಿಶ್ವಾಸ ಮತ್ತು ನೃತ್ಯಯುಕ್ತ ಜಲ ಪ್ರದರ್ಶನವು ಸಭಿಕರನ್ನ ವಿಸ್ಮಯಗೊಳಿಸಿತು. ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಈಜುಪಟುಗಳು ನೀಡಿದ ಕಸರತ್ತು ಹಾಗೂ ಜಲತಂತ್ರ ಪ್ರದರ್ಶನಗಳು ಕಾರ್ಯಕ್ರಮದ ಹೈಲೈಟ್ಗಳಾಗಿ ಉಳಿದವು. ಯೋಗ ಮತ್ತು ನೀರಿನ ನಡುವೆ ಇರುವ ಆಂತರಿಕ ಸಂಬಂಧವನ್ನ ಈ ಮೂಲಕ ಇದು ಸ್ಪಷ್ಟಪಡಿಸಿತು. ಎಪ್ಪತ್ನಾಲ್ಕು ವರ್ಷದ ಡಾಕ್ಟರ್ ಪ್ರಕಾಶ್ ಬೆಲ್ಲದ್ ಅವರು ಮತ್ತು ಸಂಜೀವ್ ಹಂಚಿನ್ಮನಿ ಇವರಿಂದ ನೀಡಲಾದ ಜಲಯೋಗ ಪ್ರದರ್ಶನವು ಆಳವಾದ ಶ್ರದ್ಧೆಯ ಪ್ರಾತ್ಯಕ್ಷಿಕೆಯಾಗಿದ್ದು, ಯೋಗ ವಯಸ್ಸಿಗೆ ಸಂಬಂಧಪಟ್ಟಿದ್ದಲ್ಲ, ನಿಸರ್ಗದೊಂದಿಗೆ ಏಕತೆಯಲ್ಲಿ ಇರುವುದು ಎಂಬ ಸಂದೇಶವನ್ನ ನೀಡಿತು. ಕಾರ್ಯಕ್ರಮದ ಯಶಸ್ಸಿಗೆ Lokmanya multipurpose co op society, Amod Raj sports, Shantayi, Shirish Gogte ಮಿತ್ರ ಮಂಡಳ ಹಾಗೂ ಕೆಎಲ್ಇ ಸಂಸ್ಥೆ ನೆರವಾಗಿ ನಿಂತು ಶ್ಲಾಘನೀಯ ಪಾತ್ರ ವಹಿಸಿವೆ. ಪಾಲ್ಗೊಂಡ ಪ್ರೇಕ್ಷಕರು, ಆತಿಥೇಯರು ಹಾಗೂ ಯೋಗಾಭ್ಯಾಸಿಗಳು ಈ ಕಾರ್ಯಕ್ರಮದ ಮೂಲಕ ಮನಸ್ಸಿಗೆ ನವಚೈತನ್ಯವನ್ನ ತುಂಬಿಕೊಂಡರು. ವೆಲ್ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿಯ ಕುರಿತಾಗಿ ನಿಮ್ಗೆ ಏನಾದ್ರೂ ಹೇಳೋದಿದ್ರೆ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇದೇ ರೀತಿಯ ವಿಶೇಷ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.